ಕಾಂಗ್ರೆಸ್ನಲ್ಲಿ ಸಂಚಲನವನ್ನ ಸೃಷ್ಟಿಸಿದ ರಾಜಣ್ಣನ ತಲೆದಂಡವಾಗಿದೆ. ರಾಜೀನಾಮೆಯನ್ನ ಕೊಡಲು ಮುಂದಾದ್ರೂ ರಾಜಣ್ಣ ವಜಾ. kn ರಾಜಣ್ಣ ತಲೆದಂಡ. ಕೈನಲ್ಲಿ ಸಂಚಲನವನ್ನ ಸೃಷ್ಟಿಸಿದ ರಾಜಣ್ಣ ತಲೆದಂಡ. ರಾಜೀನಾಮೆ ಕೊಡಲು ಮುಂದಾಗಿದ್ರು ರಾಜಣ್ಣ ವಜಾ. kn ರಾಜಣ್ಣ ತಲೆದಂಡದ ಹಿಂದಿದೆಯಾ ಷಡ್ಯಂತ್ರ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಮಹಾನಾಯಕನಿಗೆ ಸವಾಲ್ ಹಾಕಿದ್ರಿಂದ ಇಲ್ಲಿ ಸಂಕಷ್ಟವಾಗಿದೆ. ಇನ್ನು ಮಧುಗಿರಿ ನಾಯಕನಿಗೆ ಮಹಾನಾಯಕ ಚೆಕ್ಮೇಟ್. ಇನ್ನು ಕಾಂಗ್ರೆಸ್ನಲ್ಲಿ ಸಂಚಲನವನ್ನ ಸೃಷ್ಟಿಸಿದ ರಾಜಣ್ಣನ ತಲೆದಂಡ. ರಾಜೀನಾಮೆಯನ್ನ ಕೊಡಲು ಮುಂದಾದ್ರೂ ರಾಜಣ್ಣ ವಜಾ ಮಾಡಿದ್ದಾರೆ. kn ರಾಜಣ್ಣ ತಲೆದಂಡ ಹಿದಿಯ ಹಿಂದೆ ಇದೆಯಾ ಮಹಾನಾಯಕನ ಷಡ್ಯಂತ್ರ ಎಂಬ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಮಹಾನಾಯಕನಿಗೆ ಸವಾಲನ್ನ ಹಾಕಿದ್ರ ಮಧುಗಿರಿ ನಾಯಕ kn ರಾಜಣ್ಣ. ಇನ್ನು ರಾಜ್ಯ ರಾಜಕಾರಣದಲ್ಲಿ ಅಪರೂಪವಾದಂತಹ ಬೆಳವಣಿಗೆ ಆಗಿದೆ. ಹಾಲಿ ಮಂತ್ರಿಗೆ ವಜಾ ಮಾಡಿದ್ದಾರೆ. ಸೆಪ್ಟೆಂಬರ್ಗೆ ರಾಜ್ಯದಲ್ಲಿಯೇ ಕ್ರಾಂತಿ ಅಂತ ಇದ್ದ ಸಹಕಾರ ಸಚಿವ ಆಗಸ್ಟಲ್ಲಿಯೇ ಬಲಿಯಾಗಿರುವಂತದ್ದು. ಕೆಐನಲ್ಲಿ ಸಂಚಲನವನ್ನ ಸೃಷ್ಟಿಸಿದ ರಾಜಣ್ಣ ತಲೆದಂಡ. ಇನ್ನು ಮತಗಳ್ಳತನ ಆರೋಪ ಮಾಡಲು ನಾಚಿಕೆ ಆಗಬೇಕು ಎಂದಿದ್ದಕ್ಕೆ ಮಂತ್ರಿಯ ತಲೆದಂಡವಾಗಿದೆ. ಇಲ್ಲಿ ರಾಜೀನಾಮೆಯನ್ನ ಕೊಡಲು ಮುಂದಾದ್ರೂ ತಿರಸ್ಕರಿಸಿ ವಜಾ ಮಾಡಿಸಿದ ಕಾಂಗ್ರೆಸ್ ವರಿಷ್ಠರು. ರಾಜೀನಾಮೆಯನ್ನ ಕೊಡಲು ಮುಂದಾದ್ರೂ ರಾಜಣ್ಣನನ್ನ ವಜಾ ಮಾಡಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಈಗಲೇ ಶುರುವಾದಂತೆ ಕಾಣಿಸ್ತಾ ಇದೆ. ತಮ್ಮ ಸಡಿಲ ಹೇಳಿಕೆಗಳಿಂದ ವಿವಾದಗಳ ಸರಮಾಲೆಯನ್ನ ಸೃಷ್ಟಿಸಿದ್ದ ಸಹಕಾರ ಸಚಿವ ಕೆ ರಾಜಣ್ಣ ರಾಜಕೀಯ ಬೆಳವಣಿಗೆಯೊಂದರಲ್ಲಿ ಮುಖ್ಯಮಂತ್ರಿ siddaramaiah ಅವರು ಹೈಕಮಾಂಡ್ ಆಣತಿ ಮೇರೆಗೆ ಸಂಪುಟದಿಂದ ವಜಾ ಮಾಡಿದ್ದಾರೆ. ಆಗಸ್ಟ್ ಎಂಟರಂದು. ಹಾಗಾದ್ರೆ ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಹಾಗಾದ್ರೆ ರಾಜಣ್ಣ ಹೇಳಿದ್ದೇನು, ರಾಜಣ್ಣನನ್ನ ವಜಾ ಮಾಡೋದಕ್ಕೆ ಕಾರಣ ಏನು, ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಆಗಸ್ಟ್ ಎಂಟರಂದು ಬೆಂಗಳೂರಿಗೆ ಆಗಮಿಸಿದ್ದ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿರುವ ಹೇಳಿಕೆಗೆ ಅವರು ಪ್ರತಿಯುತ್ತರವನ್ನ ನೀಡಿದ್ರು. ಡಿ ಕೆ ಶಿವಕುಮಾರ್ ವಿರುದ್ಧ ತೊಡೆ ತಟ್ಟಿದ ರಾಜಣ್ಣ ಪವರ್ ಫೈಟಿಂಗ್ ನಲ್ಲಿ siddaramaiah ಪರ ಬ್ಯಾಟಿಂಗ್ ಅನ್ನ ಬೀಸಿದ್ರು ಕೆ ರಾಜಣ್ಣ.
ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿದ್ದ ಮಾಜಿ ಸಚಿವ ಡಿಕೆಶಿ ಮಾತ್ರವಲ್ಲ, ಸುರ್ಜೇವಾಲಾ ವಿರುದ್ಧವೂ ಕೂಡ ಟೀಕೆ ಮಾಡಿದ್ರು. kn rajanna ನಡೆಗೆ ಕನಕಪುರ ಬಂಡೆಯ ಕೆಂಗಣ್ಣು. ಮೊದಲಿನಿಂದಲೂ ರಾಜಣ್ಣನ ಮೇಲೆ ಡಿ ಕೆ ಶಿವಕುಮಾರ್ ಒಂದು ಕಣ್ಣಿಟ್ಟಿದ್ರು. ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, D K silent game plan ಕಾಣಿಸ್ತಾ ಇದೆ. ಇನ್ನು ಡಿ ಕೆ ಶಿವಕುಮಾರ್ ವಿರುದ್ಧವೂ ಕೂಡ ರಾಜಣ್ಣ ತೊಡೆ ತಟ್ಟಿದ್ರು. ಪವರ್ ಫೈಟಿಂಗ್ ನಲ್ಲಿ siddaramaiah ಪರ ಬ್ಯಾಟಿಂಗ್ ಬೀಸಿದ್ರು. ಅದೇ ಇಲ್ಲಿ ಕಾರಣವಾಯ್ತಾ? ಡಿಕೆಶಿ ಮಾತ್ರವಲ್ಲ, ಸುರ್ಜೇವಾಲ್ ವಿರುದ್ಧವೂ ಕೂಡ ಟೀಕೆಯನ್ನ ಮಾಡಿದ್ರು. ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿದ್ದ ಮಾಜಿ ಸಚಿವ ಡಿಕೆಶಿ ಮಾತ್ರವಲ್ಲ, ಸುರ್ಜೇವಾಲಾ ವಿರುದ್ಧವೂ ಕೂಡ ಟೀಕೆ ಮಾಡಿದ್ರು. kn rajanna ನಡೆಗೆ ಕನಕಪುರ ಬಂಡೆಯ ಕೆಂಗಣ್ಣು. ಮೊದಲಿನಿಂದಲೂ ರಾಜಣ್ಣನ ಮೇಲೆ ಡಿ ಕೆ ಶಿವಕುಮಾರ್ ಅವರು ಒಂದು ಕಣ್ಣಿಟ್ಟಿದ್ರು. ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಮಧುಗಿರಿ ನಾಯಕನಿಗೆ ಚೆಕ್ಮೇಟ್ ಇಟ್ರ ಕನಕಪುರದ ಬಂಡೆ ಅನ್ನೋದು ಕಾಣಿಸ್ತಾ ಇದೆ. ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಡಿ ಕೆ ಶಿವಕುಮಾರ್ ವಿರುದ್ಧ ರಾಜಣ್ಣ ತೊಡೆ ತಟ್ತಾ ಇದ್ರು. ಅಧಿಕಾರದ ಹಂಚಿಕೆಯ ಸೂತ್ರದಲ್ಲಿ ಸಿಎಂ siddaramaiah ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇದೇ ಏನಾದ್ರೂ kn rajanna ಅವರಿಗೆ ಕಾರಣವಾಯ್ತಾ? ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಮುಖ್ಯ ಅದು ಮುಖ್ಯ ಸಭೆಗಳಲ್ಲಿ siddaramaiah ಜೊತೆ ರಾಜಣ್ಣ ಅವರು ಯಾವಾಗ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ರು. ವಿಪಕ್ಷಗಳ ಟೀಕೆಗಳಿಗೆ ಈಗ ಸರ್ಕಾರದ ಪರವಾಗಿ ಖಡಕ್ ಆಗಿ ಉತ್ತರವನ್ನ ನೀಡ್ತಾ ಇದ್ದ kn rajanna. Congress ಸರ್ಕಾರದಲ್ಲಿ ಯಾರಾದ್ರೂ ಖಡಕ್ ಆಗಿ ಉತ್ತರವನ್ನ ನೀಡ್ತಾ ಇದ್ರು ಅಂತ ಹೇಳಿದ್ರೆ ಅದು K N Rajanna. K N Rajanna ಅವರ ಕಾರ್ಯವೈಖರಿಗೆ ಕನಕಪುರದ ಬಂಡೆಯ ಕೆಂಗಣ್ಣು ಬಿದ್ದಂತೆ ಕಾಣಿಸ್ತಾ ಇದೆ.